Eke Heegayto naanu kaanenu, ಪ್ರೀತಿ ಮನದಲ್ಲಿ ಹೇಗೆ ಮೂಡಿತೋ, neeli banali theli hodenu naanu ಈ ದಿನ. ಜೇನು ಹೀರಿದ ದುಂಬಿಯ ಹಾಗಿದೆ ನನ್ನ ಈ ಮನ. Eke Heegayto naanu kaanenu, ಪ್ರೀತಿ ಮನದಲ್ಲಿ ಹೇಗೆ ಮೂಡಿತೋ, ಆ ನೋಟದಲ್ಲಿ ಅದು ಏನಿದೆಯೋ, ತುಟಿಯಂಚಿನಲಿ ಸವಿಜೇನಿದೆಯೋ, neeli banali theli hodenu naanu ಈ ದಿನ. ಜೇನು ಹೀರಿದ ದುಂಬಿಯ ಹಾಗಿದೆ ನನ್ನ ಈ ಮನ. ನೀ ನಗುವಾಗ ಜರತಾರಿ ಹೊಸ ಸೀರೆಯನ್ನುಟ್ಟು ಬಳುಕಾಡಿ ಬಂದೆ, ನೀ ನುಡಿದಾಗ ಮೊಳದುದ್ದ ಜಡೆ ತುಂಬ ಮಲ್ಲೆ ಮುಡಿದೆನ್ನ ಸೆಳೆದೆ, ಉಸಿರಾಟ ಮರೆತು ಹೋಯಿತು ಬೇರೇನು ಕಾಣದಾಯಿತು, ನಿನ್ನಲ್ಲಿ ನನ್ನ ಈ ಜೀವ ಸೇರಿತು. Eke Heegayto naanu kaanenu, ಪ್ರೀತಿ ಮನದಲ್ಲಿ ಹೇಗೆ ಮೂಡಿತೋ, neeli banali theli hodenu naanu ಈ ದಿನ. ಜೇನು ಹೀರಿದ ದುಂಬಿಯ ಹಾಗಿದೆ ನನ್ನ ಈ ಮನ. ಈ ಹೊಸದಾದ ಆನಂದ ತಂದಂತ ಮುತ್ತಿನ ಮುತ್ತನ್ನ ತಂದೆ, ಆ ನೆನಪಲ್ಲೇ ಹೊಸದಾದ ಅನುರಾಗ ನನ್ನ ಎದೆಯಲ್ಲಿ ತಂದೆ. ಈ ನಾಡಿ ನಿಂತು ಹೋಯಿತು, ನಾ ಯಾರೋ ಮರೆತು ಹೋಯಿತು, ನಿನ್ನಲ್ಲಿ ನನ್ನ ಈ ಜೀವ ಸೇರಿತು. Eke Heegayto naanu kaanenu, ಪ್ರೀತಿ ಮನದಲ್ಲಿ ಹೇಗೆ ಮೂಡಿತೋ, ಆ ನೋಟದಲ್ಲಿ ಅದು ಏನಿದೆಯೋ, ತುಟಿಯಂಚಿನಲಿ ಸವಿಜೇನಿದೆಯೋ, neeli banali theli hodenu naanu ಈ ದಿನ. ಜೇನು ಹೀರಿದ ದುಂಬಿಯ ಹಾಗಿದೆ ನನ್ನ ಈ ಮನ.